ಸರಿ ಇಡಿ, ಸರಿ ಇಡಿ, ಸರಿ ಎತ್ಕೊ. ನಿಂಗೆ ನೋಡು, ಈ ಥರ ಈ ಥರ ತಿನ್ನೋದೇ ಇಷ್ಟ. ನೋಡು ಎಷ್ಟು ಚೆನ್ನಾಗಿ ತಿಂತಿದ್ದೆ ನೋಡು. ಹ್ಞೂ, ತಿನ್ನು. ನಿನಗೆ ಪ್ರೈಸ್ ಕೊಡ್ತಾರಂತೆ ಆಪಲ್ ತಿನ್ನೋ ಕಾಂಪಿಟೇಷನ್ ಇಟ್ಬಿಟ್ಟು. ನೋಡಮ್ಮ, ಎಷ್ಟು ನೀಟಾಗಿ ತಿಂತಾ ಇದ್ದಮ್ಮ ಜಾಣ ಮಗಳು ಅಂತ ಪ್ರೈಸ್ ಕೊಡ್ತಾರೆ ನಿಂಗೀಗ, ಆಯಿತಾ? ಅಮ್ಮ ತಿನ್ಸಿದ್ರೆ ತಿನ್ನಲ್ಲಮ್ಮ ನೀನು, ನೀನೇ ನಿನ್ನ ಕೈಯಾರೆ ನೀಟಾಗಿ ತಿಂತೀಯ ಅಂತ. ಏನು ಏನು ಏನಕ್ಕೆ ನಗ್ತಿದ್ಯಾ ಈಗ ನೀನು? ಏನಕ್ಕೆ ನಗ್ತಿದ್ಯಾ ನೋಡು. Rowdyism, rowdyism, rowdyism. ಹಾಂ, ಏನು ಏನು ಯಾರು ಹೇಳಿದ್ ನಿಂಗೀಗ? ಆಯಿತು ಆಯಿತು, ನಿಂತ್ಕೋ ಇಲ್ಲಿ ಒಂದು ನಿಮಿಷ ನಿಂತ್ಕೋ, ನಿಂತ್ಕೋ ಇಲ್ಲಿ. ಇಲ್ಲಿ ನೋಡಿಲ್ಲಿ, ರೌಡಿಸಮ್ ಮಾಡ್ತಿದ್ಯಾ? ಸಾರಿ ಕೇಳು. ನಮಸ್ಕಾರ ಮಾಡು. ನಮಸ್ಕಾರ, ನಮಸ್ಕಾರ. ನಮಸ್ಕಾರ ಮಾಡೋದಕ್ಕೆ. Good morning, good morning. ಇದು ಮಾತ್ರ ಬರುತ್ತೆ, ನಮಸ್ಕಾರ ಬರಲ್ಲ. ನಮಸ್ಕಾರ ಬರುತ್ತೆ, ಬರುತ್ತೆ ನಮ್ಮದು ಜಾಣಗೆ ನಮಸ್ಕಾರ ಬರುತ್ತೆ. ಆಯ್ತಾಯ್ತು, ಹಾಡು ಹೇಳಮ್ಮ. ಜಾನಿ ಜಾನಿ ಎಸ್ ಪಪ್ಪ. ಅಮ್ಮ ಡ್ಯಾನ್ಸ್ ಮಾಡು, ಡ್ಯಾನ್ಸು ಡ್ಯಾನ್ಸ್ ಮಾಡಮ್ಮ. ಜಾನಿ ಜಾನಿ ಎಸ್ ಪಪ್ಪ. ಅಮ್ಮ ಅಮ್ಮ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಹಾಂ, ನಿಂಚೋ ಇಲ್ಲಿ, ಸೊಂಟದ ಮೇಲೆ ಕೈ ಇಟ್ಕೋ. ಹಾಂ, ಮಾಡು. Johnny Johnny yes papa, eating sugar no papa, telling lies no papa, open your mouth. ಆ ಆ ಆ. ಜಾಣ ಜಾಣ ಮಗಳು, ಜಾಣೆ ಮಗಳು, ಅಮ್ಮ ಜಾಣ. ಇಲ್ಲೋಡಿ ಇಲ್ಲಿ, ನೀವೊಂದು ಸ್ಟೆಪ್ ಹಾಕ್ಬೇಕೀಗ. ಅಪ್ಪಂಗೆ ತೋರ್ಸೋಣ ಬಂದಮೇಲೆ. ಅಪ್ಪಯ್ಯ ಅಪ್ಪಯ್ಯ, ನಾನು ಡ್ಯಾನ್ಸ್ ಮಾಡಿದೆ ಅಪ್ಪಯ್ಯ. ಇದು ತೆಗೀರಿ. ಹಾಂ, ಡ್ಯಾನ್ಸ್ ಮಾಡಿ ಈಗ. ಜಿಂಗ್ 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 ಲಾ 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 ಲಾ. ಹಿಂಗೆಲ್ಲ ಮಾಡಬಾರ್ದು. ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡು ಜಾಣ. ಲಾ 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 ಲಾ. ನಮಸ್ಕಾರ ಮಗಳು, ನಮಸ್ಕಾರ ಅಮ್ಮ. ಮಗಳಿಗೆ, ಮಗಳು ನಮಸ್ಕಾರ ಹೆಂಗೆ ಹೇಳ್ತಮ್ಮ ಅಪ್ಪಯ್ಯ ಬಂದಾಗ ನೀನು? ನಮಸ್ಕಾರ. ಜಣ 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 ಜಾಣೆ ಮಗಳು, ಜಾಣೆ ಮಗಳಿಗೆ ಆಪಲ್. ಆ ಜಾಣೆ ಮಗಳು ಆಪಲ್ ತಿನ್ನುತ್ತೆ ನಮ್ಮದು ಮಗಳು, ಜಾಣ ಮಗಳು. ಅಮ್ಮ ಜಾಣೆ ಮಗಳು, ಇಲ್ಲಿ ನೋಡಮ್ಮ ಜಾಣೆ ಮಗಳು. ಹ್ಞೂ ಹ್ಞೂ ಇಲ್ಲಿ ನೋಡಿ ಇಲ್ಲಿ. ನಮಸ್ಕಾರ ಮೇಡಮ್ಮ ಅಮ್ಮ.